ಇದ್ದೀನಿ.
ಜೋರಾದ ಚಪ್ಪಾಳೆ ಮೂಲಕ ಅವರನ್ನ ಕ್ರೇಜ್ ಮಾಡೋಣ.
ಸಂವಿಧಾನ ಪೀಠಿಕೆ ದೀಕ್ಷಾ ವಿಧಿ ರಾಷ್ಟ್ರಕ್ಕೆ ಭಾರತದ ಪ್ರಜೆಗಳಾದ ನಾವು ನಾವು ಭಾರತದ ಪ್ರಜೆಗಳಾದ ನಾವು ನಾವು ಭಾರತವನ್ನು ಒಂದು ಸಾರ್ವಭೌಮ ಸಾರ್ವಭೌಮ ಸಮಾಜವಾದಿ ಭಾರತವನ್ನು ಒಂದು ಜಾತ್ಯತೀತ ಜಾತ್ಯತೀತ ಪ್ರಜಾಸತ್ತಾತ್ಮಕ ಗಣರಾಜ್ಯವನ್ನಾಗಿ ರೂಪಿಸುವುದಕ್ಕಾಗಿ ಭಾರತೀಯರೆಲ್ಲರಿಗೂ ಸಾಮಾಜಿಕ, ಆರ್ಥಿಕ ಮತ್ತು ರಾಜಕೀಯ ನ್ಯಾಯವನ್ನು, ವಿಚಾರ, ಅಭಿವ್ಯಕ್ತಿ, ನಂಬಿಕೆ, ಧರ್ಮ ಮತ್ತು ಉಪಾಸನೆಯ ಸ್ವಾತಂತ್ರ್ಯವನ್ನು, ಸ್ಥಾನಮಾನ ಮತ್ತು ಅವಕಾಶಗಳ ಸಮತೆ ದೊರೆಯುವಂತೆ ಮಾಡಲು ವ್ಯಕ್ತಿ ಗೌರವ, ದೇಶದ ಏಕತೆ,
ವ್ಯಕ್ತಿ ಗೌರವ, ದೇಶದ ಏಕತೆ,
ಸಮಗ್ರತೆಗಾಗಿ
ಸಮಗ್ರತೆಗಾಗಿ
ಎಲ್ಲರಲ್ಲಿ ಎಲ್ಲರಲ್ಲಿ
ಎಲ್ಲರಲ್ಲಿ ಎಲ್ಲರಲ್ಲಿ
ಭ್ರಾತೃತ್ವ ಭಾವವನ್ನು
ಭ್ರಾತೃತ್ವ ಭಾವವನ್ನು
ಮೂಡಿಸುವುದಕ್ಕಾಗಿ
ಮೂಡಿಸುವುದಕ್ಕಾಗಿ
ದೃಢ ಸಂಕಲ್ಪ ಮಾಡಿ
ದೃಢ ಸಂಕಲ್ಪ ಮಾಡಿ
ನಮ್ಮ ಸಂವಿಧಾನ ಸಭೆಯಲ್ಲಿ
ನಮ್ಮ ಸಂವಿಧಾನ ಸಭೆಯಲ್ಲಿ 1949ರ ನವೆಂಬರ್ ತಿಂಗಳ 26ನೇ ದಿನ
1949ರ ನವೆಂಬರ್ ತಿಂಗಳ 26ನೇ ದಿನ ಈ ಸಂವಿಧಾನವನ್ನು
ಈ ಸಂವಿಧಾನವನ್ನು
ನಮಗೆ ನಾವೇ ಅರ್ಪಿಸಿಕೊಂಡು,
ನಮಗೆ ನಾವೇ ಅರ್ಪಿಸಿಕೊಂಡು,
ಅಂಗೀಕರಿಸಿ
ಅಂಗೀಕರಿಸಿ
ಶಾಸನವಾಗಿ
ಶಾಸನವಾಗಿ
ವಿಧಿಸಿಕೊಂಡಿದ್ದೇವೆ.
ಕೇಳಿಸ್ಕೊಂಡು ನಂತರ ಮತ್ತೆ ನೃತ್ಯನ ಕಣ್ತುಂಬಿಕೊಳ್ಳೋಣ ಅಂತ ಹೇಳ್ತಾ ಗೊಲ್ಲಳ್ಳಿ ಶಿವಪ್ರಸಾದ್ ಸರ್ ಅವ್ರಿಗೆ ಮನವಿ ಮಾಡ್ಕೋತಾ ಇದ್ದೀನಿ. ಒಂದೆರಡು ಮೂರು ನಿಮಿಷದಲ್ಲಿ ತಮ್ಮ ಆಶಯ ಮಾತುಗಳನ್ನು ಆಡ್ಬೇಕು ಸರ್, ದಯವಿಟ್ಟು ಬನ್ನಿ.
ಬನ್ನಿ ಹಾಡೋಣ ಕುಣಿಯೋಣ, ಸಂವಿಧಾನದ ಮೌಲ್ಯಗಳನ್ನು ಎತ್ತಿ ಹಿಡಿಯೋಣ ಅಂತಕ್ಕಂಥ ಒಳ್ಳೆಯ ಶೀರ್ಷಿಕೆಯಿಂದ ಎಲ್ಲ ನಾಡಿನ ಪ್ರಗತಿಪರ ಯುವಕರು, ಕವಿಗಳು, ಕಲಾವಿದರು, ಸಾಹಿತಿಗಳು, ಈ ಥರದ ಒಂದು ಸಾಂಸ್ಕೃತಿಕ ತಾಯಿ ಬೇರು ಇವತ್ತು ಇಂತಹ ಒಂದು ಸಂವಿಧಾನದ ಪರಿಷೆ ಅಂತಕ್ಕಂಥ ಒಂದು ಶೀರ್ಷಿಕೆ ಅಡಿ ಈ ಒಂದು ಆಕರ್ಷಣೀಯವಾದಂಥ, ಅದ್ಭುತವಾದಂಥ, ನಾಳೆಗೆ ಬೇಕಾದಂಥ ಕಾರ್ಯಕ್ರಮವನ್ನು ಮಾಡ್ತಿದ್ದೀರಿ. ನನಗಂತೂ ಭಾಳಷ್ಟು ಸಂತೋಷ ಆಗ್ತಾಯಿದೆ. ಶೀರ್ಷಿಕೆ ನೋಡಿದ ಕ್ಷಣವೇ ನಾನು ಅಂದ್ಕೊಂಡೆ ಏನೋ ಒಳ್ಳೇದೊಂದು ಆಗ್ತಾ ಇದೆ ಅಂತಕ್ಕಂಥದ್ದು. ಆತಂಕ ಪಡಬೇಕಾಗಿಲ್ಲ. ಭಾರತಕ್ಕೆ ಒಂದು ಗುಣ ಇದೆ, ಈ ಮಣ್ಣಿಗೊಂದು ವಾಸನೆ ಇದೆ, ಇದಕ್ಕೊಂದು ವ್ಯಕ್ತಿತ್ವ ಇದೆ. ಸಾಧುಗಳು, ಸಂತರು, ಶರಣರು, ದಾರ್ಶನಿಕರು, ಸೂಫಿಗಳು, ತತ್ವಪದಕಾರರು ಇಲ್ಲಿ ಓಡಾಡಿ ಹೋಗಿರೋದ್ರಿಂದ ಮತೀಯವಾದ ಎಷ್ಟೇ ಉತ್ತುಂಗಕ್ಕೆ ಏರಿದ್ರೂ ಕೂಡ ತಾನ್ ತಾನಾಗೆ ಬೀಳ್ತಕ್ಕಂಥ ಸನ್ನಿವೇಶ ತಾನಾಗೆ ಬರುತ್ತೆ. ಅದಕ್ಕೆ ನಿದರ್ಶನ ಮತ್ತು ಸಾಕ್ಷಿಯೇ ಇವತ್ತು ನೀವೆಲ್ಲ ಇಲ್ಲಿಗೆ ಸೇರಿರೋದು ಅಂತ ನಾನಂತ ಅಂದುಕೊಂಡಿದ್ದೀನಿ. ಬದಲಾವಣೆಗಳನ್ನು ಬಂಧಿಸೋಕ್ಕಾಗೋದಿಲ್ಲ, ಬೆಳಕನ್ನು ನಿಲ್ಲಿಸೋಕ್ಕಾಗೋದಿಲ್ಲ. ಬೆಳಕನ್ನು ಅಂಗೈಯನ್ನು ಅಡ್ಡ ಇಟ್ಟು ಬೆಳಕನ್ನು ಬಂಧಿಸೋಕೆ ಆಗೋದಿಲ್ಲ. ಹಾಗೆ ಭಾರತದಲ್ಲಿ ಬದಲಾವಣೆ ಕೂಡ ಯಾರೂ ನಿಲ್ಲಿಸೋಕ್ಕಾಗೋದಿಲ್ಲ. ಆ ಒಂದು ನಿಟ್ಟಲ್ಲಿ ಅದೇ ಆಶಯವನ್ನಿಟ್ಟುಕೊಂಡು ಈ ಒಂದು ಸಾಂಸ್ಕೃತಿಕ ಪರಶೆ ಅಂತಕ್ಕಂಥದ್ದು ನನ್ನ ಅನಿಸ್ತಿದೆ. ನಾನು ಹೇಳಿದೆ, ಮುಂದ್ಬರ್ತಕ್ಕಂಥ ದಿನಗಳಲ್ಲಿ ಇದನ್ನು ಎಲ್ಲ ಜಿಲ್ಲೆಗಳಲ್ಲೂ ಮಾಡಿದ್ರೆ ಭಾಳ ಚೆನ್ನಾಗಿರುತ್ತೆ. ನಾವಂತೂ ಸಂಪೂರ್ಣವಾಗಿ ನಿಮ್ಮ ಜೊತೆ ಇರ್ತೀವಿ, ನಮ್ಮ ಕೈಲಿ ಎಷ್ಟು ಸಾಧ್ಯನೋ ಅಷ್ಟು ಇರ್ತೀವಿ. ಆಮೇಲೆ ಜೀವಪರವಾದಂಥ ಒಂದು ಯಾನ, ಜೀವಪರವಾದಂಥ ಈ ಪ್ರಯಾಣಕ್ಕೆ ಖಂಡಿತ ಪ್ರಗತಿಪರರು ಒಳ್ಳೆಯವರು ಇದ್ದಾರೆ ಈ ದೇಶದಲ್ಲಿ, ಅವರೆಲ್ಲ ಜೊತೆಯಾಗಿರ್ತಾರೆ. ಮೌನವಾಗಿದ್ದವರೆ ಭಾಳಷ್ಟು ಜನ ಒಳ್ಳೆಯವರೆಲ್ಲ ಮೌನವಾಗಿದ್ದಾರೆ. ಅದಕ್ಕೇನೆ ಸ್ವಲ್ಪ ಜನ ಮತೀಯವಾದವನ್ನು ಪ್ರಮೋಟ್ ಮಾಡ್ತಿದ್ದಾರೆ. ಅದಕ್ಕೆ ನಾವು ಯಾರು ಕೂಡ ಅಂಜಬೇಕಾಗಿರೋದಿಲ್ಲ, ಆಲೋಚನೆಯೂ ಇಲ್ಲ. ಒಳ್ಳೇದು ಮಾಡಬೇಕು. ಒಂದನ್ನು ಹೇಳಿಬಿಟ್ಟು ನಾನು ಮಾತನ್ನು ಮುಗಿಸ್ತೀನಿ. ಅಮ್ಮನಿಲ್ಲದ ಮನೆ ಅನಾಥವಾಗಿ ಬಿಡುತ್ತೆ. ಈ ದೇಶಕ್ಕೆ ನೀವು ಹೇಳ್ಬೇಕು, ಈ ಪ್ರಪಂಚಕ್ಕೆ ಹೇಳ್ಬೇಕು, ನೀವು ಅಂಬೇಡ್ಕರ್ ಅವನ್ನ ಕಾಮಾಲೆ ಕಣ್ಣಿಂದ ನೋಡ್ತಕ್ಕಂಥ ಈ ದೇಶಕ್ಕೆ ಹೇಳ್ಬೇಕು, ಅಮ್ಮನಿಲ್ಲದ ಮನೆ ಅನಾಥವಾಗಿ ಬಿಡುತ್ತೆ. ಹಾಗೇನೆ ಅಂಬೇಡ್ಕರ್ ಅವರ ವಿಚಾರವಿಲ್ಲದ ದೇಶವೂ ಕೂಡ ಅನಾಥವಾಗುತ್ತೆ.
ಅಂಬೇಡ್ಕರ್ ಅಂದ್ರೆ ಜಾತಿ ಅಲ್ಲ, ಅಂಬೇಡ್ಕರ್ ಅಂದ್ರೆ ವರ್ಗ ಅಲ್ಲ, ಅಂಬೇಡ್ಕರ್ ಅಂದ್ರೆ ವರ್ಣ ಅಲ್ಲ, ಅಂಬೇಡ್ಕರ್ ಅಂದ್ರೆ ಬಣ್ಣ ಅಲ್ಲ, ಅಂಬೇಡ್ಕರ್ ಅಂದ್ರೆ ವ್ಯಕ್ತಿತ್ವ, ಅಂಬೇಡ್ಕರ್ ಅಂದ್ರೆ ಈ ನೆಲ, ಅಂಬೇಡ್ಕರ್ ಅಂದ್ರೆ ಈ ಮಣ್ಣಿನ ವಾಸನೆ, ಅಂಬೇಡ್ಕರ್ ಅಂದ್ರೆ ಈ ಮಳೆಯ ವಾಸನೆ ಅಂತಕ್ಕಂಥದ್ದನ್ನ ಈ ನಾಡಿಗೆ ಹೇಳಬೇಕು ನೀವು. ಅದಕ್ಕೇನೆ ನಾನು ಇವುಗಳನ್ನು ಕೂಡ ಪ್ರಕೃತಿಯನ್ನು ಕೂಡ ರಿಕ್ವೆಸ್ಟ್ ಮಾಡ್ಕೊಳ್ತೀನಿ. ನಾನು ನಮ್ಮ ಅರುಣ್ ಮತ್ತು ನಮ್ಮ ನಿರ್ಮಲಾ ಶಾಸ್ತ್ರಿ ಅವರು ಹಾಡ್ತಕ್ಕಂಥ ಹಾಡುಗಳಲ್ಲಿ ಹೇಳ್ತಿರ್ತಾರೆ. ನಾನು ಹೇಳಿದ್ದೀನಿ, ಪ್ರಕೃತಿಯನ್ನು ಕೇಳ್ತೀನಿ ಒಂದ್ಸಾರಿ, ಯಾರು ನೀವು ಗಾಳಿ ಬಂದು ಮಾತಾಡಿ ಹೋಗು, ನೀರುಗಳಿದ್ದೀರಿ ನೀವು ನೀರು ಬಂದು ಸಾಕ್ಷಿ ಆಗ್ರಿ ಅಂತ. ಈ ಥರದ ಕಾರ್ಯಕ್ರಮದಲ್ಲಿ ಪ್ರಕೃತಿ ಕೂಡ ನಾನು ಪ್ರಕೃತಿಗೆ ಹೇಳ್ತಿದ್ದೀನಿ, ಉತ್ತರ ಪ್ರದೇಶವೋ ಬಿಹಾರವೋ ಕುಂಭಮೇಳವೋ ಕಂಬಮೇಳವೋ ಯಾವ ಇಲ್ಲಿ ಸಲ್ಲ, ಈ ನೆಲಕ್ಕಿರ್ತಕ್ಕಂಥದ್ದೇ ಬೇರೆ ಇದೆ. ಹಾಗಾಗಿ ಗುಡುಗುಗಳೇ ನೀವು ಗುಡಗಬೇಡಿ, ಗೌಪ್ಯವಾಗಿರಿ ಒಂದು ದಿನ. ಗುಡುಗುಗಳು ಯಾಕೆ ಗುಡುಗ್ತೀರಿ ನೀವು? ಸ್ವಲ್ಪ ಸೈಲೆಂಟ್ ಆಗಿ ವ್ಯಕ್ತಿತ್ವವನ್ನು ಬದಲಾಯಿಸ್ಕೊಳ್ಳಿ. ಕಂಚು ಹೊಳಪಿನ ಮಿಂಚುಗಳೇ ಮೌನವಾಗಿರಿ ಮೂರು ಕ್ಷಣ. ಭಯ ಬೀಳ್ತಾರೆ ಮಕ್ಕಳು, ಮಿಂಚ್ರಿ, ತೊಂದರೆ ಕೊಡ್ಬೇಡ್ರಿ. ಗುಡುಗುಗಳೇ ನೀವು ಕುಡಿಗಳಾಗಿ, ಕೋಟಿ ಬೆಂಕಿ ಪಿಡುಗುಗಳಾಗಿ, ದಗದಗನೆ ದಹಿಸುವುದನ್ನ ಬಿಟ್ಟು ಬಿಡಿ. ನೀವು ಕೂಡ ಹೊಸ ನಾಡೊಂದನ್ನು ಕಟ್ಟಿಬಿಡಿ, ಓ ನೀವು ಕೂಡ ಹೊಸ ನಾಡೊಂದನ್ನು ಕಟ್ಟಿಬಿಡಿ. ಗುಡುಗುಗಳೇ ನೀವು ಗುಡುಗಬೇಡಿ, ಗೌಪ್ಯವಾಗಿರಿ ಒಂದು ದಿನ. ಕಂಚು ಹೊಳಪಿನ ಮಿಂಚುಗಳೇ ಮೌನವಾಗಿರಿ ಮೂರು ಕ್ಷಣ. ಸಿಡಿಲುಗಳೇ ನೀವು ಕಿಡಿಗಳಾಗಿ, ಕೋಟಿ ಬೆಂಕಿ ಪಿಡುಗುಗಳಾಗಿ, ಸಿಡಿಲುಗಳೇ ನೀವು ಕಿಡಿಗಳಾಗಿ, ಕೋಟಿ ಬೆಂಕಿ ಪಿಡುಗುಗಳಾಗಿ, ತಗ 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 ದಹಿಸುವುದನ್ನ ಬಿಟ್ಟು ಬಿಡಿ. ನೀವು ಕೂಡ ಹೊಸ ನಾಡೊಂದನ್ನು ಕಟ್ಟಿಬಿಡಿ, ಓ ನೀವು ಕೂಡ ಹೊಸ ನಾಡೊಂದನ್ನು ಕಟ್ಟಿಬಿಡಿ. ನೀವು ಕೂಡ ಹೊಸ ನಾಡೊಂದನ್ನು ಕಟ್ಟಿಬಿಡಿ, ಓ ನೀವು ಕೂಡ ಹೊಸ ನಾಡೊಂದನ್ನು ಕಟ್ಟಿಬಿಡಿ. ನೀವು ಕೂಡ ಹೊಸ ನಾಡೊಂದನ್ನು ಕಟ್ಟಿಬಿಡಿ. ಸಂವಿಧಾನ, ಇವರು ನಮ್ಮ ಸಹೋದರರು ಹೇಳ್ತಕ್ಕಂಥ ಸಂವಿಧಾನ ನಾವು ತರ್ತೀವಿ. ಸಂವಿಧಾನವನ್ನ ಮುಚ್ಚಿಟ್ಟು ಇವರು ಬಚ್ಚಿಟ್ಟಿರ್ತಕ್ಕಂಥ ಮನುಧರ್ಮಶಾಸ್ತ್ರ ನೀಡೋಕೆ ಇವರು ಸಂವಿಧಾನದ ಬಗ್ಗೆ ಮಾತನಾಡ್ತಿದ್ದಾರೆ. ಹುಲಿ ಜಿಂಕೆ ಮುಂದೆ ಕತೆ ಹೇಳ್ದಂಗೆ, ನಂಬಿಸ್ದಂಗೆ, ಅದು ಸಲ್ಲ. ಇದು ಭಾರತೀಯರ ಶಪಥ, ನಮ್ಮದು ಮೂರು ಬಣ್ಣದ ಬಾವುಟ, ನೀಲಿ ಚಕ್ರದಲ್ಲಿ ನಿಂತಿದೆ ನನ್ನ ಪ್ರಜಾಪ್ರಭುತ್ವದ ಜನರ ಪಥ. ಹಿಂದೂ ಮುಸ್ಲಿಂ ಕ್ರೈಸ್ತ ಜೈನ ಬೌದ್ಧ ಸಿಖ್ಖರ ಸಂಬಂಧ, ಸಂವಿಧಾನವೇ ಗ್ರಂಥ, ಜಯ ಹೋ ನನ್ನ ಭಾರತ. ಸಂವಿಧಾನವೇ ಗ್ರಂಥ, ಜಯ ಹೋ ನನ್ನ ಭಾರತ. ಇದು ಭಾರತೀಯರ ಶಪಥ, ನಮ್ಮ ಮೂರು ಬಣ್ಣದ ಬಾವುಟ, ನೀಲಿ ಚಕ್ರದಲ್ಲಿ ನಿಂತಿದೆ ನನ್ನ ಪ್ರಜಾಪ್ರಭುತ್ವದ ಜನರ ಪಥ. ಹಿಂದೂ ಮುಸ್ಲಿಂ ಕ್ರೈಸ್ತ ಜೈನ ಬೌದ್ಧ ಸಿಖ್ಖರ ಸಂಬಂಧ, ಹಿಂದೂ ಮುಸ್ಲಿಂ ಕ್ರೈಸ್ತ ಜೈನ ಬೌದ್ಧ ಸಿಖ್ಖರ ಸಂಬಂಧ. ಜಯ ಹೋ ನನ್ನ ಭಾರತ, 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 ಜಯ ಹೋ ನನ್ನ ಭಾರತ. ಜೈ ಸಂವಿಧಾನ್, ಜೈ ಬೌದ್ಧ, ಜೈ ಭಾರತ್. ನಮಸ್ಕಾರ ನಿಮಗೆ.